ರಾತ್ರಿ ರಿಸೆಪ್ಷನ್ ನಲ್ಲಿ ಇತ್ತು ಚಿನ್ನ. ಬೆಳಗ್ಗೆದ್ದು ನೋಡಿದ್ರೆ ಚಿನ್ನಾಭರಣ ಮಾಯ. ಹುಡುಕಿ ಹುಡುಕಿ ಸಾಕಾಗಿ ಹುಡುಗನ ಮನೆಯವರು ಕಂಪ್ಲೇಂಟು ಕೊಟ್ರು. ಎಷ್ಟು ಅಂತ ಹುಡ್ಕೋದು, ಚಿನ್ನ ಕಾಣಿಸ್ತಾ ಇಲ್ಲ, ಯಾರೋ ಕದ್ದಿರ್ಬೇಕು, ಯಾರೋ ತೆಗ್ದಿರ್ಬೇಕು, ಕಂಪ್ಲೇಂಟ್ ಕೊಟ್ಟೇ ಬಿಡೋಣ ಅಂತ ಕಂಪ್ಲೇಂಟ್ ಅನ್ನ ಕೊಟ್ರು. ಆಗ್ಲೇ ನೋಡಿ ಗೊತ್ತಾಗಿದ್ದು ಇಲ್ಲೊಂದು ಟ್ವಿಸ್ಟ್ ಇದೆ ಅಂತ. ಹುಡುಕಿ ಹುಡುಕಿ ಸಾಕಾಗಿದ್ದ ಹುಡುಗನ ಮನೆಯವರಿಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಆಘಾತ ಆಗ್ಬಿಡ್ತು. ಪೊಲೀಸರಿಗೆ ಆಗ ಅನುಮಾನ ಬಂದಿದ್ದೆ ಈ ಮದುಮಗನ ತಮ್ಮನ ಮೇಲೆ. ಯಾಕಂದ್ರೆ ಮದುವೆ ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಆದ್ರೆ ತಮ್ಮನೇ ಇರ್ಲಿಲ್ಲ. ಕರೆದು ಲಾಠಿ ಬೀಸಿದ್ರೆ ಎಲ್ಲವನ್ನೂ ಬಾಯ್ಬಿಟ್ಟ ಮದುಮಗನ ತಮ್ಮ. ನೋಡಿ, ಮದುಮಗ ಮದುವೆಗೆ ಅಂತ ರೆಡಿ ಆಗಿದ್ದ. ಚಿನ್ನಾಭರಣ ಎಲ್ಲ ಇಟ್ಕೊಂಡಿರ್ತಾರೆ ಮದುವೆ ಮನೆಯಲ್ಲಿ, ಕಲ್ಯಾಣ ಮಂಟಪದಲ್ಲಿ ಎಲ್ಲ. ಬೆಳಗ್ಗೆ ಹಾಕೋಬೇಕು, ಮುಹೂರ್ತಕ್ಕೆ ಹಾಕೋಬೇಕು, ಹುಡುಗಿ ಮನೆಯಿಂದ ಕೊಟ್ಟಿರ್ತಾರೆ ಅಥವಾ ಇವ್ರ ಮನೆಯಿಂದನೇ ತೆಗೆದುಕೊಂಡಿರ್ತಾರೆ. ಇನ್ನೇನು ಮದುವೆ ಆಗ್ಬೇಕು ಅನ್ನೋಷ್ಟೊತ್ತಿಗೆ ಬಂಗಾರ ಇಲ್ಲ ಅನ್ನೋದು ಗೊತ್ತಾಗ್ಬಿಡತ್ತೆ. ನನ್ ಬಂಗಾರ ಇಲ್ಲ, ನನ್ ಬಂಗಾರ ಇಲ್ಲ ಅಂತ ಮದುಮಗ ಮನೆ ತುಂಬಾ ಹುಡುಕಿದಾನೆ. ಕೊನೆಗೆ ಹುಡುಕಿ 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 ಸುಸ್ತಾಗಿ ಕಂಪ್ಲೇಂಟು ಕೊಟ್ಟಿದ್ದಾರೆ. ಆಮೇಲೆ ಗೊತ್ತಾಗಿದ್ದು ತಮ್ಮನೇ ಕದ್ದಿದ್ದು ಅಂತ. ಆನ್ಲೈನ್ ರಮ್ಮಿ ಆಡೋಕೆ ಅಣ್ಣನ ಮದುವೆಯಲ್ಲೇ ಚಿನ್ನ ಕದ್ಬಿಟ್ಟಿದ್ದ ತಮ್ಮ. ಆರೋಪಿ ಆದಿತ್ಯನ ಅಣ್ಣ ಮದುವೆಗೆ ಅಂತ ಚಿನ್ನಾಭರಣವನ್ನು ಮಾಡಿಸಿದ್ದ. ಆನ್ಲೈನ್ ರಮ್ಮಿ ಚಟಕ್ ಬಿದ್ದಿದ್ದ ಆದಿತ್ಯ ಸಾಲ ಮಾಡ್ಕೊಂಡ್ಬಿಟ್ಟಿದ್ನಂತೆ. ಸಾಲ ಎಲ್ಲೂ ಸಿಕ್ತಿಲ್ಲ ಅಂತ ತಮ್ಮ ಮನೆಗೇ ಕನ್ನ ಹಾಕಿದ್ದ. ಅಣ್ಣನ ಮದುವೆಗಾಗಿ ಇಟ್ಟಿದ್ದ ಚಿನ್ನಾಭರಣ ಕದ್ದು ಎಸ್ಕೇಪೂ ಆದ. ಬ್ಯಾಡರಹಳ್ಳಿ ಠಾಣಾ ವ್ಯಾಪ್ತಿಯ ಅಂದ್ರಹಳ್ಳಿ ಮುಖ್ಯ ರಸ್ತೆಯಲ್ಲಿ ಘಟನೆ ನಡೆದಿದೆ. ಚಿನ್ನಾಭರಣ ಮಾರಾಟ ಮಾಡೋಕೆ ಆಂಧ್ರಗೆ ಹೋಗೋಕೆ ರೈಲು ಅನ್ನ ಹತ್ತಿದ್ನಂತೆ ಈತ. ಅಷ್ಟರಲ್ಲಿ ಹೋಗಿ ರೈಲ್ವೆ ಸ್ಟೇಷನ್ ಅಲ್ಲೇ ಪೊಲೀಸರು ಲಾಕ್ ಮಾಡ್ಕೊಬಿಟ್ಟಿದ್ದಾರೆ. ಮೊದಲು ನನ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ನಂತೆ. ಕೊನೆಗೆ 7 ಲಕ್ಷ ಚಿನ್ನವನ್ನ ತಂದಿಟ್ನಂತೆ. ನೋಡಿ, ಇದು ಅಣ್ಣನ ಮದುವೆಯಲ್ಲಿ ತಮ್ಮ ಧಾಮ್ ಧೂಮ್ ಅಂತ ಓಡಾಡ್ಕೊಂಡು ಇರ್ಬೇಕಿತ್ತು. ಚಿನ್ನ ಕದ್ದೆ ಎಸ್ಕೇಪ್ ಆಗಕ್ ಹೋಗ್ಬಿಟ್ಟಿದ್ದ. ಪೊಲೀಸರು ಕೈಲಿ ತಗ್ಲಾಕೊಂಡ. ಕೊನೆಗೆ ಹೌದು ಸರ್, ನಾನೇ ಕದ್ದಿದ್ದು ಅಂತಾನು ಒಪ್ಕೊಂಡ, ಎಲ್ಲಾನು ವಾಪಸ್ಸು ಕೊಟ್ಟ. ನೋಡಿ, ಅಲ್ಲಿ ಕದ್ದಿರೋ ಚಿನ್ನಗಳನ್ನು ನೀವು ನೋಡ್ತಾ ಇದ್ದೀರಾ. ಬಂಗಾರ, ಬೆಳ್ಳಿ ಎಲ್ಲಾ ಎಗರಿಸ್ಬಿಟ್ಟಿದ್ದಾನೆ ಈತನೇ. ರಮ್ಮಿ ಚಟಕ್ ಬಿದ್ದಿದ್ನಂತೆ. ಆನ್ಲೈನ್ ಅಲ್ಲಿ ಈ ರಮ್ಮಿ ಆಟ ಆಡ್ತಾ ಇದ್ನಂತೆ. ಹಂಗಾಗಿ ಸಿಕ್ಕಾಬಟ್ಟೆ ಸಾಲ ಮಾಡ್ಕೊಂಡಿದ್ನಂತೆ. ಹಿಂಗಾದ್ರೂ ಮಾಡಿ ಸಾಲ ತೀರಿಸ್ಬೇಕು ಅಂತ ಅನ್ನುವಾಗ್ಲೇ ಅಣ್ಣನ ಮದುವೆ ಬಂದಿದ್ದು. ಸೊ ಇನ್ನೇನ್ ಕರೆಕ್ಟ್ ಟೈಮ್ ಅಲ್ವಾ ಇದು, ಹೆಂಗು ಬಂಗಾರ ಎಲ್ಲ ಇದ್ದೇ ಇರುತ್ತೆ, ಅದನ್ನೇ ಎಗರಿಸ್ಬಿಡೋಣ ಅಂತ ಅದನ್ನೇ ಎಗರಿಸಿದ್ದಾನೆ. ಜುಮ್ಕೆ, ಸರ, ದೇವರ ಮುಖವಾಡ, ರಿಂಗು ಎಲ್ಲವನ್ನು ಕೂಡ ತೆಗೆದುಕೊಂಡು ಹೊರಟಿದ್ನಂತೆ. ಇನ್ನೇನು ರೈಲ್ ಹತ್ತು ಹೋಗ್ಬೇಕಾಗಿತ್ತು. ಅಷ್ಟೊತ್ತಿಗೆ ಪೊಲೀಸರಿಗೆ ಮಾಹಿತಿ ಗೊತ್ತಾಗಿದೆ, ಏನು ಏನ್ ಕತೆ ಅಂತ. ಎಲ್ಲವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಇವನಿಗೂ ಒಂದೆರಡು ಕೊಟ್ಟಿದ್ದಾರೆ ಅಂತ ಕಾಣತ್ತೆ. ಆಮೇಲೆ ಒಪ್ಕೊಂಡಿರೋದು, ಹೌದು ನಾನೇ ಕದ್ದಿದ್ದು, ನಂಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು, ನಾನು ಹಿಂಗೆ ರಮ್ಮಿ ಆಡ್ತಿದ್ದೆ. ನೋಡಿ, ಇದೆ ಬಳೆ, ಬ್ರಾಸ್ಲೆಟು, ಓಲೆ, ಸರ, ಎಲ್ಲ ಅವ್ರ ಅಮ್ಮಂದೋ ಅವ್ರ ಅಣ್ಣಂದೋ ಮದ್ಮಗ್ಳಿಗೆ ಕೊಡೋಕ್ಕೆ ಅಂತ ತಂದಿದ್ದು ಸಾಲು ಸಾಲು ಈಗ ಎಷ್ಟಿದ್ವೋ ಎಲ್ಲವನ್ನೂ ಎಗರಿಸ್ಬಿಟ್ಟಿದ್ದಾನೆ. ಮನೆ ಮಕ್ಕಳೇ ಹಿಂಗೆ ಕಳ್ಳರು ಆಗ್ಬಿಟ್ರೆ ಪಾಪ ತಂದೆ ತಾಯಿ ಏನು ಮಾಡ್ತಾರೆ? ಜವಾಬ್ದಾರಿ ನಿಂದೆ ಕಣಪ್ಪ, ನೀನೇ ಕಿರಿ ಮಗ, ನೀನೇ ಎಲ್ಲ ನೋಡ್ಕೋಬೇಕು ಅಂತ ಬೀಗದ ಕೈ ತೆಗೆದು ಕೊಟ್ಟಿದ್ರೆ ನಾವು ಮೋಸ್ಟ್ಲಿ. ನಾವೆಲ್ಲ ಮದುವೆ ಮನೇಲಿ ಬ್ಯುಸಿ ಇರ್ತೀವಿ, ನಿಮ್ಮ ಅಣ್ಣನ ಮದುವೆ ಗೊತ್ತಲ್ಲ, ನಮಗೆಲ್ಲ ಓಡಾಟ, ನೀನು ಏನು ಮಾಡಬೇಡ ಕಣಪ್ಪ, ಇದೊಂದು ಚಾವಿ ಕರೆಕ್ಟಾಗಿ ಇಟ್ಕೊಂಡಿದ್ಬಿಡು, ಮನೆಗೆ ಸುಮಾರು ಜನ ಬರೋರು ಹೋಗೋರು ಇರ್ತಾರೆ, ಮಿಸ್ ಆಗ್ಬಿಟ್ರೆ ಕಷ್ಟ ಅಂತ ಕಳ್ಳನ ಕೈಲೇ ಗಂಟು ಕೊಟ್ಟಿದ್ರು. ಕಳ್ಳ ಕದ್ಬಿಟ್ಟೆ. ಕದ್ದಿದ್ಯಾಕೆ? ಆನ್ಲೈನ್ ರಮ್ಮಿ ಚಟ ಆಟಾಡ್ತಾ ಇದ್ನಂತೆ, ಸಾಲ ಮಾಡ್ಕೊಬಿಟ್ಟಿದ್ನಂತೆ. ಸಾಲ ತೀರಿಸ್ಬೇಕಲ್ವಾ, ಇನ್ನೇನು ಮಾಡ್ತಾನೆ? ಮನೇಲಿ ಬೇರೆ ಮದುವೆ ಮನೆ, ಜನ ಜಾಸ್ತಿ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಈ ಗ್ಯಾಪಲ್ಲಿ ಕದ್ಬಿಟ್ರೆ ಗೊತ್ತಾಗಲ್ಲ ಅಂತ ಭಾವಿಸಿದ್ದ ಅಂತ ಕಾಣುತ್ತೆ. ಆದ್ರೆ ಅವ್ರಿಗೆ ಗೊತ್ತಾಗಿದೆ, ಒಂದೇ ಒಂದು ಮನೇಲಿ ಇದ್ದಿದ್ದ ಬಂಗಾರನೂ ಇಲ್ಲ ಅಂತಂದ್ರೆ ಗೊತ್ತಾಗ್ತಾ ಇರತ್ತಾ? ಜೊತೆಗೆ ಇವನ್ ಬೇರೆ ಇರ್ಲಿಲ್ವಂತೆ. ಪೊಲೀಸರಿಗೆ ಅಲ್ಲೇ ಡೌಟ್ ಬಂದಿದೆ. ಮದ್ವೆ ಮನೆ ಎಲ್ರು ಇಲ್ಲೇ ಇದ್ದಾರೆ, ಇವನೊಬ್ಬ ಎಲ್ಲಿ ಹೋದ ಅಂತದೇನ್ ಕೆಲಸ ಇವನಿಗೆ ಅಂತ ಇವನ್ ಹಿಂದೆ ಬಿದ್ದಿದ್ದಾರೆ. ಆಗ ಇದನ್ನೆಲ್ಲ ದೋಚ್ಕೊಂಡು ಪರಾರಿ ಆಗ್ತಾ ಇದ್ನಂತೆ, ಟ್ರೈನು ಹತ್ತಿದ್ನಂತೆ, ಇನ್ನೇನು ಹೋಗ್ಬೇಕಿತ್ತು, ಅಷ್ಟರೊಳಗೆ ಪೊಲೀಸರು ಹಿಡಿದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಮದುವೆ ಮನೇಲಿ ಎಲ್ಲ ಜನ ಜಾಸ್ತಿ ಇರ್ತಾರೆ, ಕದ್ದಿದ್ ಗೊತ್ತಾಗಲ್ಲ ಅಥವಾ ಮಿಸ್ ಆಗಿದ್ ಗೊತ್ತಾಗಲ್ಲ ಅಂತ ಭಾವಿಸಿದ ಅಂತ ಕಾಣುತ್ತೆ. ಕೊನೆಗೆ ಹೆಂಗ್ ತಪ್ಪೊಪ್ಕೊಂಡ? ಈಗ ಮನೆಯವ್ರಿಗೆ ಏನ್ ಹೇಳ್ತಾರೆ ಪಾಪ?
ಆ ನೀತಿ ಏನು ಪ್ರಮುಖವಾಗಿ ಮನೆಯಲ್ಲಿ ಏನು ಅಣ್ಣನ ಮದುವೆ ಇತ್ತು. ಹೀಗಾಗಿ ಮದುವೆ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಇದ್ರು. ಅವರ ಕುಟುಂಬ ಇರ್ಬೋದು, ಅಕ್ಕಂಗಿರು ಇರ್ಬೋದು, ಸಂಬಂಧಿಕರೆಲ್ಲರೂ ಕೂಡ ಬರುವಂತದ್ದು ಹೋಗುವಂತದ್ದು ಎಲ್ಲರೂ ಕೂಡ ಆ ಬಿಸಿಯಲ್ಲಿ ಇದ್ರು. ಆದ್ರೆ ಈತ ಏನು ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ಆನ್ಲೈನ್ ನಲ್ಲಿ ರಮ್ಯನ ಏನ್ ಆಡ್ತಾ ಇದ್ದ, ರಮ್ಯನ ಸಾಕಷ್ಟು ಹಣವನ್ನು ಕಳ್ಕೊಂಡಿದ್ದ. ಅದಕ್ಕಾಗಿ ಸಾಕಷ್ಟು ಸಾಲವನ್ನು ಕೂಡ ಮಾಡ್ಕೊಂಡಿದ್ದ. ಸೊ ಸಾಲ ಮಾಡ್ಕೊಂಡ ನಂತರ ಸಾಲಗಾರರು ಈತನ ಹಣವನ್ನು ಕೂಡ ಪೀಡಿಸ್ತಾ ಇದ್ರು. ಸೊ ಹೀಗಾಗಿ ಈತನ ಬಳಿ ಹಣ ಕೂಡ ಇರ್ಲಿಲ್ಲ. ಯಾವ ರೀತಿಯಾಗಿ ತೀರ್ಸ್ಬೇಕು ಅನ್ನೋದನ್ನ ಈತ ಕೂಡ ಪ್ಲಾನ್ ಮಾಡ್ಕೊಳ್ತಿದ್ದ. ಅದೇ ರೀತಿಯಾಗಿ ಸೊ ಈ ಮದುವೆ ಸಂಭ್ರಮ ಬಂದಾಗ ಮನೆಗೆ ಬರುವಂತವ್ರು, ಹೋಗುವಂತವ್ರು, ಓಡಾಟಗಳು ಎಲ್ರೂ ಮದುವೆ ಜವಾಬ್ದಾರಿ ಬೇರೆ ಬೇರೆ ಇದ್ರಲ್ಲಿ ಇರ್ತಾರೆ. ಹೀಗಾಗಿ ಮನೆಯಲ್ಲಿ ಈಗಾಗ್ಲೇ ಒಂದು ಮದುವೆ ಮಾಡ್ಬೇಕಂದ್ರೆ ಅದಕ್ಕಿಂತ ಮುಂಚೆ ಅದಕ್ಕೆ ಬೇಕಾಗಿರುವಂತ ಹಣಕಾಸು ಇರ್ಬೋದು, ಚಿನ್ನಾಭರಣಗಳಿರ್ಬೋದು ತಂದು ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಸೊ ಈತನು ಮನೆ ಆಗಿರೋದ್ರಿಂದ ಎಲ್ಲಿ ಹಣಕಾಸುಗಳನ್ನ ಇಟ್ಟಿದ್ದಾರೆ, ಏನು ಚಿನ್ನಾಭರಣಗಳನ್ನ ಎಲ್ಲಿ ಇಟ್ಟಿದ್ದಾರೆ ಎಲ್ಲಾ ಮಾಹಿತಿ ಕೂಡ ಇವನಿಗಿತ್ತು. ಹೀಗಾಗಿ ಮನೆಯಲ್ಲಿ ಇದ್ದಂತಹ ಚಿನ್ನಾಭರಣಗಳು ಮತ್ತು ಹಣವನ್ನ ಕಳ್ಳತನ ಮಾಡಿಕೊಂಡು ಅದನ್ನು ತೆಗೆದುಕೊಂಡು ಹೋಗಿ ಈತನ ಸಾಲವನ್ನ ತೀರ್ಸ್ಕೊಂಡಿರುವಂತದ್ದು. ಸೊ ಇದಾದ ಬಳಿಕ ಇನ್ನೇನು ಮದುವೆ ಶಾಸ್ತ್ರ ನಡಿಬೇಕು, ಚಪ್ಪರ ಇದೆ ಅನ್ನೋದಲ್ಲೂ ಕೂಡ ಆ ತಯಾರಿಯಲ್ಲಿ ಕೂಡ ಮನೆಯವರಿದ್ರು. ಏಕಾಏಕಿಯಾಗಿ ಮನೆಯಲ್ಲಿ ಇಟ್ಟಿದಂತ ಚಿನ್ನ ಇಲ್ಲ, ಹಣ ಇಲ್ಲ ಅಂತ ಹೇಳಿದಾಗ ಎಲ್ಲರೂ ಕೂಡ ಶಾಕ್ ಆಗಿರುವಂತದ್ದು. ತಕ್ಷಣ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಪ್ರಕರಣ ದಾಖಲು ಮಾಡ್ಕೊಂಡಂತ ಪೊಲೀಸರು ಸೊ ಮನೇಲಿ ಯಾರ್ಯಾರು ಇದ್ರೆ ಏನು ಅಂತ ಕೆಲವೊಂದು ಸಂದರ್ಭದಲ್ಲಿ ಈತ ಮನೆಯಲ್ಲಿ ಇರ್ಲಿಲ್ಲ. ಹೀಗಾಗಿ ಆತನ ಮೇಲೆ ಮೊದಲು ಸಸ್ಪೆಕ್ಟ್ ಮಾಡ್ತಾರೆ. ಆತನ ವಿಚಾರಣೆ ಮಾಡಿದ್ರೆ ಕೇವಲ 4 ಗಂಟೆಯಲ್ಲಿ ಇಡೀ ವಿಚಾರ ಅಂದ್ರೆ ಪ್ರಕರಣ ದಾಖಲಾಗಿ 4 ಗಂಟೆಗಳಲ್ಲಿ ಪ್ರಕರಣವನ್ನು ಭೇದಿಸಿರುವಂತದ್ದು. ಬಳಿಕ ಈತ ಎಲ್ಲೆಲ್ಲಿ ಯಾರ್ಯಾರಿಗೆ ಹಣವನ್ನು ಕೊಟ್ಟಿದ್ದ, ಚಿನ್ನಾಭರಣಗಳಲ್ಲಿ ಅಡ ಇಟ್ಟಿದ್ದ, ಅದನ್ನ ರಿಕವರಿ ಕೂಡ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಈತನ ಸಾಲವನ್ನು ತೀರ್ಸ್ಕೊಳ್ಳಕ್ಕೆ ಮನೆಯಲ್ಲೇ ಕಳ್ಳತನ ಮಾಡಿರುವಂತದ್ದು ದುರಂತ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.